ನಮಸ್ಕಾರ ಸ್ನೇಹಿತರೆ, welcome back to my channel. Bigg Boss grand finale ಇನ್ನೊಂದು ಪ್ರೋಮೋ ಬಿಡುಗಡೆ ಆಗಿದೆ. ಇವತ್ತು ಹೊಸ ಪ್ರೋಮೋ ಬಿಡುಗಡೆ ಆಗಿದೆ. ಅದರಲ್ಲೂ ಕೂಡ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಯಾರು ಹೊರಗಡೆ ಹೋಗ್ತಾ ಹೋಗ್ತಾರೆ, ಮೊದಲು ಹೊರಗಡೆ ಹೋಗೋದು ಯಾರು? ಈಗ ಆಲ್ರೆಡಿ ನಿನ್ನೆ bhavya ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬಿಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಬ್ಬೊಬ್ರು ಕರೆಕ್ಟ್ ಇದೆ ಎಲಿಮಿನೇಷನ್, bhavya ಅವರು ಹೊರಗಡೆ ಹೋಗಿದ್ದು ಒಳ್ಳೇದಾಯ್ತು ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು bhavya ಅವರು ಆಡಬೇಕಾಗಿತ್ತು, ಒಳ್ಳೆ ಅವ್ರಿಗೆ ಆಟ ಅಂತ ಬಂದರೆ bhavya ಅವರು ಸಖತ್ತಾಗಿ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದಾರೆ, ಟಾಪ್ 5 ಅಲ್ಲಿ ಇರಬೇಕಿತ್ತು ಅಂತಲೂ ಕೂಡ ಕಮೆಂಟನ್ನು ಮಾಡ್ತಾ ಇದ್ದಾರೆ. ಬಟ್ ನನಗೆ ಅನ್ಸೋ ಪ್ರಕಾರ ಕರೆಕ್ಟ್ ಇದೆ, bhavya ಅವರು 6th ಪ್ಲೇಸಿಗೆ ಕರೆಕ್ಟ್ ಇದ್ದಾರೆ. ಯಾಕೆಂದರೆ ರಜತ್ ಮತ್ತು bhavya ಕಂಪೇರ್ ಮಾಡಿದ್ರೆ ಎಲ್ಲ ಒಂದು ಕಡೆ ರಜತ್ ಟಾಪ್ 5 ಆಗಲಿಕ್ಕೆ ಎಲಿಜಿಬಿಲಿಟಿ ಇದ್ದಾರೆ ಅಂತ ಹೇಳ್ಬೋದು. ಇವತ್ತು ಬಿಗ್ ಬಾಸ್ ಮನೆಯಿಂದ ಮೊದಲು ಯಾರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ, ಮತ್ತೆ ಲಾಸ್ಟ್ ಯಾರು ಆಗ್ತಾರೆ, ವಿನ್ನರ್ ಮತ್ತೆ ರನ್ನರ್ ಯಾರಾಗ್ತಾರೆ, ಎಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಕ್ಕೆ ಎಲ್ಲರೂ ಒಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಮೊದಲನೇದಾಗಿ ಈಗ ನಾನು ಟಾಪ್ 3 ಬಗ್ಗೆ ಹೇಳಿದ್ದೆ. mokshitha ಅವರು, trivikram ಹಾಗೆ hanumanth ಅವರು ಟಾಪ್ 3 ಅಲ್ಲಿ ಇರ್ತಾರೆ ಅಂತ. ಈಗ 5 ಜನ ಫೈನಲಿಸ್ಟ್ಗಳು ಬಿಗ್ ಬಾಸ್ ಮನೆಯಲ್ಲಿ ಇದ್ದಾರೆ. ಈಗ ಮೊದಲನೇದಾಗಿ ಹೇಳಬೇಕು ಅಂದ್ರೆ, ಈಗ ಓಟು ವಾರ್ ನೋಡೋದಕ್ಕೆ ಹೋದ್ರೆ ಸುಮಾರು 5 ಕೋಟಿಗೂ ಹೆಚ್ಚು ಓಟುಗಳನ್ನು ಪಡೆದುಕೊಂಡು ಮೊದಲನೇ ಸ್ಥಾನವನ್ನು ಪಡೆದಿರ್ತಕ್ಕಂಥ ಸ್ಪರ್ಧಿ 5 ಕೋಟಿಗೂ ಹೆಚ್ಚು ಓಟುಗಳನ್ನು ಪಡೆದುಕೊಂಡಿದ್ದಾರೆ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. ಏನೇ ಆಗಲಿ ಕೊನೆಗೆ ಉಳಿಯೋದು trivikram ಮತ್ತೆ hanumanth ಅವರೇ. ಕಿಚ್ಚನ ಎಡ ಮತ್ತೆ ಬಲಗೈಯಲ್ಲಿ ಇರ್ತಾರೆ ಅಂತ ಹೇಳ್ಬೋದು. ಅದರಲ್ಲಿ ಓವರ್ ಆಲ್ ಪರ್ಫಾರ್ಮೆನ್ಸ್ ಅಂದ್ರೆ ಸ್ಟಾರ್ಟಿಂಗ್ ಇಂದ ಇಲ್ಲಿವರೆಗೂ ಪರ್ಫಾರ್ಮೆನ್ಸ್ ನೋಡ್ತಾರಾ ಅಥವಾ ಪ್ಯೂರ್ಲಿ ವೋಟ್ ಬೇಸ್ ನೋಡಿ ಸೆಲೆಕ್ಟ್ ಮಾಡ್ತಾರಾ ಅಂತ ಹೇಳಿ ಕಾದ್ ನೋಡಬೇಕಾಗಿದೆ. ನಿಮ್ಗೇನ್ ಅನ್ಸುತ್ತೆ? ಇಬ್ಬರಲ್ಲಿ ಒಬ್ರು ಗೆಲ್ಲೋದು ಗ್ಯಾರಂಟಿ. ನಿಮ್ಗೇನ್ ಅನ್ಸುತ್ತೆ? ಅಪ್ಡೇಟ್ ಬಂದ್ರೆ ಖಂಡಿತವಾಗ್ಲೂ ಇಂಥವರೇ ಗೆಲ್ತಾರೆ ಅಂತ ಮಾಹಿತಿ ಸಿಕ್ಕರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ 5ನೇ ಪ್ಲೇಸಲ್ಲಿ ರಜತ್ ಅವರು ಹೋಗುವಂತ ಸಾಧ್ಯತೆ ಇದೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹರಿದಾಡ್ತಾ ಇದೆ. ಇನ್ನು 4ನೇ ಪ್ಲೇಸಲ್ಲಿ ಮಂಜು ಅವರು ಹೋಗುವಂತ ಸಾಧ್ಯತೆ ಇದೆ. ಆಮೇಲೆ mokshita, ಆಮೇಲೆ ಟಾಪ್ 2 ಸೆಲೆಕ್ಟ್ ಆಗ್ತಾರೆ hanumanth ಮತ್ತೆ trivikram ಅಂತ ಹೇಳಿ ಎಲ್ಲ ಕಡೆ ಸುದ್ದಿ ಹರಿದಾಡ್ತಾ ಇದೆ. ಏನಾದರೂ ಶಾಕಿಂಗ್ ಬದಲಾವಣೆ ಇದಕ್ಕೆ ಸಂಬಂಧಪಟ್ಟಂಗಾದ್ರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ, ಯಾರು ವಿನ್ ಆಗ್ತಾರೆ ಅಂತ. ಎಲ್ಲ ಕಡೆ ನಾವು ಹೊರಗಡೆ ನೋಡಿದಾಗ ಕಮ್ಯುನಿಟಿ ಪೋಸ್ಟ್ಗಳಲ್ಲೂ ಕೂಡ, ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದಾಗಲೂ ಕೂಡ hanumanth ಅವರಿಗೆ ಅತಿ ಹೆಚ್ಚು ಓಟ್ಗಳು ಬರ್ತಾ ಇರೋದು ನಿಮಗೆ ಕಾಣಿಸ್ತಾ ಇದೆ, ಓಕೆನಾ? ಬಟ್ ಆದರೆ ಅಲ್ಲಿ ಜಿಯೋ ಸಿನಿಮಾ ಅಪ್ಲಿಕೇಶನ್ನಲ್ಲಿ ಯಾವ ರೀತಿ ವೋಟ್ ಆಗಿದೆ, ಅಲ್ಲಿ ಯಾರು ವಿನ್ ಆಗ್ತಾರೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಹಾಗಾಗಿ ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.